ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 20 ಕ್ಷೇತ್ರಗಳಿಗೆ ನಾಳೆ bjp ತನ್ನ ಅಭ್ಯರ್ಥಿಗಳನ್ನು ಅಂತಿಮಗೊಳಿಸುವಂತಹ ನಿರೀಕ್ಷೆ ಇದೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರಾಗಬಹುದು? ಈಗಾಗಲೇ ಕೇಂದ್ರ ಕೃಷಿ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ bjp ಕಾರ್ಯಕರ್ತರಲ್ಲೇ ಅಸಮಾಧಾನ ಭುಗಿಲೆದ್ದಿದೆ. ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಅವರದ್ದೇ ಪಕ್ಷದ ಕಾರ್ಯಕರ್ತರು ಪೋಸ್ಟರ್ಗಳನ್ನು ಅಂಟಿಸಿದ್ದಾರೆ, ಇವರಿಗೆ ಟಿಕೆಟ್ ಅನ್ನು ಕೊಡಬಾರದು ಅಂತ ಹೇಳಿ. ಶೋಭಾ ಕರಂದ್ಲಾಜೆ ಅವರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ಪಕ್ಷದ ಒಳಗಿನವರೇ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸೊ ಇದು ಒಂದು ರೀತಿ ನನಗೆ ಒಳ್ಳೇದೇ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಏನ್ ಕೆಲಸ ಮಾಡಿದೀನಿ ಎನ್ನುವಂಥದ್ದು ಕ್ಷೇತ್ರದ ಜನರಿಗೆ ಗೊತ್ತಾಗುತ್ತೆ, ಜೊತೆಗೆ ಪಕ್ಷದ ನಾಯಕರಿಗೂ ಕೂಡ ಅದು ಗಮನಕ್ಕೆ ಬರುತ್ತೆ ಎನ್ನುವಂತಹ ಅಂಶವನ್ನು ಹೇಳಿದ್ದಾರೆ. ಇತ್ತ bjpಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ಸಿಟಿ ರವಿ ಅವರು ಕೂಡ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ. ಆದ್ರೆ 2 ದಿನಗಳ ಹಿಂದೆಯಷ್ಟೇ ಸಿಟಿ ರವಿ ಅವರು ಕೊಟ್ಟಂತಹ ಹೇಳಿಕೆಗಳನ್ನು ಗಮನಿಸಿದ್ರೆ ಸಿಟಿ ರವಿ ಅವರಿಗೆ ಆ ಕ್ಷೇತ್ರದಲ್ಲಿ ಈ ಬಾರಿ ಟಿಕೆಟ್ ಸಿಗುವಂತಹ ಸಾಧ್ಯತೆಗಳು ಇಲ್ಲ. ಇದರ ನಡುವೆ ಮತ್ತೊಬ್ಬರು ಪ್ರಬಲ ಆಕಾಂಕ್ಷಿ ಪ್ರಮೋದ್ ಮಧ್ವರಾಜ್, ಉಡುಪಿ ಕ್ಷೇತ್ರದ ಮಾಜಿ ಶಾಸಕರು, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಚಿವರಾಗಿದ್ದಂಥವರು. ವಿಧಾನಸಭಾ ಚುನಾವಣೆಗೂ ಮೊದಲೇ ಪ್ರಮೋದ್ ಮಧ್ವರಾಜ್ ಅವರು bjpಗೆ ಸೇರ್ಪಡೆಯಾಗಿದ್ದರು. ಈಗ ಪ್ರಮೋದ್ ಮಧ್ವರಾಜ್ ಕೂಡ ದೊಡ್ಡ ಮಟ್ಟದ ವಕಾಲತ್ತನ್ನ ನಡೆಸಿದರೆ, ಬಹಿರಂಗವಾಗಿ ಹೇಳಿದ್ದಾರೆ ನನಗೆ ಟಿಕೆಟ್ ಅನ್ನು ಕೊಡಬೇಕು ಅಂತ ಹೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋದ್ ಮಧ್ವರಾಜ್ ಅವರ ಪರವಾಗಿ ಅವರದ್ದೇ ತಂಡ ದೊಡ್ಡ ಮಟ್ಟದ ಕ್ಯಾಂಪೇನ್ ಅನ್ನ ಮಾಡ್ತಾ ಇದೆ. ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ, ಪ್ರಮೋದ್ ಮಧ್ವರಾಜ್ ಫಾರ್ MP, ಅಂದ್ರೆ ಸಂಸದ ಸ್ಥಾನಕ್ಕೆ ಪ್ರಮೋದ್ ಮಧ್ವರಾಜ್ ಅಂತ ಹೇಳಿ. ಈ ಟ್ವಿಟರ್ ಖಾತೆ ಕ್ರಿಯೇಟ್ ಆಗಿರುವಂತದ್ದು ಕಳೆದ ವರ್ಷದ ನವೆಂಬರ್ನಲ್ಲಿ, ಅಂದ್ರೆ 5 ತಿಂಗಳ ಹಿಂದೆ. ಪ್ರಮೋದ್ ಮಧ್ವರಾಜ್ ಫಾರ್ MP ಹೆಸರಲ್ಲಿ ಪ್ರಮೋದ್ ಮಧ್ವರಾಜ್ ಅವರಿಗೆ ಯಾಕೆ ಟಿಕೆಟ್ ಅನ್ನ ಕೊಡಬೇಕು ಎನ್ನುವಂತಹ ಟೆಕ್ಸ್ಟ್ನೊಂದಿಗೆ, ಅದರ ಶೀರ್ಷಿಕೆಯೊಂದಿಗೆ ಅವರ ತಂಡ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಕ್ಯಾಂಪೇನ್ ಅನ್ನ ಮಾಡ್ತಾ ಇದೆ. ನಿನ್ನೆ congress ನ ಟಿಕೆಟ್ ಘೋಷಣೆಯಾದ ಬಳಿಕ ಆ congress ನ ವೈರಲ್ ಆಗಿರ್ತಕ್ಕಂಥ congress ನ ಲಿಸ್ಟ್ ನಲ್ಲಿ, ಟಿಕೆಟ್ ಲಿಸ್ಟ್ ನಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಜಯಪ್ರಕಾಶ್ ಹೆಗ್ಡೆ ಅವರಿಗೆ congress ಟಿಕೆಟ್ ಅನ್ನು ಕೊಡಬಹುದು ಎನ್ನುವಂತ ಅಂಶ ಕೂಡ ಇದೆ. ವೈರಲ್ ಆಗಿರುವಂತದ್ದು congress ನ ಅಧಿಕೃತ ಲಿಸ್ಟ್ ಅಲ್ಲ, ವೈರಲ್ ಆಗಿರುವಂತಹ ಒಂದು ಲಿಸ್ಟ್ ನಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಈ ಬಾರಿ congress ಟಿಕೆಟ್ ಕೊಡಬಹುದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎನ್ನುವಂತ ಅಂಶ ಇದೆ. ಸೊ ಆ ಪೋಸ್ಟ್ ಅನ್ನ ಹಂಚಿಕೊಂಡು ಪ್ರಮೋದ್ ಮಧ್ವರಾಜ್ ಅವರ ತಂಡ ಒಂದು ಪೋಸ್ಟ್ ಅನ್ನ ಹಾಕಿದೆ. congress ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ ಕನ್ಫರ್ಮ್, ಅವರಿಗೆ ಟಿಕೆಟ್ ನೀಡಿದ್ರೆ ಸೂಕ್ತವಾದ ಎದುರಾಳಿ ಪ್ರಮೋದ್ ಮಧ್ವರಾಜ್ ಅವರನ್ನ ಹೊರತುಪಡಿಸಿ ಬೇರೆ ಯಾರೂ ಇಲ್ಲ. ಒಂದು ವೇಳೆ ಜಯಪ್ರಕಾಶ್ ಹೆಗ್ಡೆ ಅವರಿಗೆ congress ಟಿಕೆಟ್ ಅನ್ನ ಕೊಟ್ರೆ ಅವರಿಗೆ ಸೂಕ್ತವಾದಂತ ಎದುರಾಳಿ ಪ್ರಮೋದ್ ಮಧ್ವರಾಜ್ ಅವರನ್ನ ಹೊರತುಪಡಿಸಿದ್ರೆ ಬೇರೆ ಯಾರೂ ಇಲ್ಲ. ಶಾಸಕರಾಗಿದ್ದಾಗ ಸಾರ್ವಜನಿಕರ ತೊಂದರೆಗಳನ್ನ ಕೇಳಲು ಮತ್ತು ಜನರನ್ನ ನೇರವಾಗಿ ಭೇಟಿಯಾಗಲು ಪ್ರಪ್ರಥಮ ಬಾರಿಗೆ ಜನಸಂಪರ್ಕ ಸಭೆ ನಡೆಸಿದಂತವರು ಪ್ರಮೋದ್ ಮಧ್ವರಾಜ್. ಅಭಿವೃದ್ಧಿ ಹೇಗೆ ಮಾಡಬೇಕೆಂದರೆ ಕ್ಷೇತ್ರದ ಪ್ರತಿಯೊಬ್ಬ ಜನಸಾಮಾನ್ಯ ಕೂಡ ಮಾತನಾಡುವಂತಿರಬೇಕು. ಪ್ರಮೋದ್ ಮಧ್ವರಾಜ್ ಸಂಸದರಾದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡುವುದು ಖಚಿತ ಅಂತೇಳಿ ಪ್ರಮೋದ್ ಮಧ್ವರಾಜ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಆಗಿದ್ರು ಪ್ರಮೋದ್ ಮಧ್ವರಾಜ್. ಆ ಸಂದರ್ಭದಲ್ಲಿ ಉಡುಪಿಯಲ್ಲಿ ತೆರೆದಂತ ಒಂದು ಜಿಮ್ನ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಿಂದೆ ಒಬ್ರು ಹಾಕಿದ್ರು. ಅದನ್ನ ಪ್ರಮೋದ್ ಮಧ್ವರಾಜ್ ಅವರ ತಂಡ ಈಗ ಬಳಸಿಕೊಂಡು ಅಭಿವೃದ್ಧಿ ಅಂದ್ರೆ ಬೇರೆಯವರು ಮಾತನಾಡುವಂತಿರಬೇಕು ಅಂತ ಹೇಳಿ ಪೋಸ್ಟ್ ಅನ್ನ ಹಾಕೊಂಡಿದ್ದಾರೆ. ಜೊತೆಗೆ ಸರ್ವರನ್ನ ಸಮಾನವಾಗಿ ನೋಡುವ ಅಭಿವೃದ್ಧಿಯ ಹರಿಕಾರ, ಸಹೃದಯಿ, ಜನಮೆಚ್ಚಿದ ನಾಯಕ ನಮ್ಮ ಪ್ರಮೋದ್ ಮಧ್ವರಾಜ್ ಈ ಬಾರಿ ಸಂಸದರಾಗಬೇಕೆನ್ನುವಂಥದ್ದು ಎಲ್ಲರ ಆಶಯ ಎನ್ನುವಂತಹ ಒಂದು ಕಂಟೆಸ್ಟ್ ಟೆಕ್ಸ್ಟ್ ಅನ್ನು ಕೂಡ ಅವರ ಟೀಮ್ ಹಾಕೊಂಡಿರುವಂತದ್ದು. ಇನ್ನೊಂದು ಪೋಸ್ಟ್ ಅನ್ನ ಪ್ರಮೋದ್ ಮಧ್ವರಾಜ್ ಅವರ ಟೀಮ್ ಹಾಕಿದೆ. ಏನು ಅಂತ ಹೇಳಿದ್ರೆ, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ರೀಟ್ವೀಟ್ ಮಾಡಿದೆ. ಉಡುಪಿ ಚಿಕ್ಕಮಗಳೂರು ಲೋಕಸಭೆಗೆ bjp ಟಿಕೆಟ್ ಶೋಭಾಕಂಗೆ ಸಿಕ್ಕರೆ ಫೈಟ್ ರಾಜ್ ಅವರಿಗೆ ಸಿಕ್ಕರೆ 2 ಲಕ್ಷ ವೋಟ್ ನಿಂದ ಪ್ರಮೋದ್ ಮಧ್ವರಾಜ್ ಅವರು ಗೆಲ್ತಾರೆ ಎನ್ನುವಂತಹ ಪೋಸ್ಟ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಸೊ ಪ್ರಮೋದ್ ಮಧ್ವರಾಜ್ ಲಾಬಿಯನ್ನ ಮಾಡ್ತಾ ಇದ್ದಾರೆ, ದೊಡ್ಡ ಮಟ್ಟದ ಲಾಬಿಯನ್ನ ಮಾಡ್ತಾ ಇದ್ದಾರೆ ಪ್ರಮೋದ್ ಮಧ್ವರಾಜ್. ಪ್ರಮೋದ್ ಮಧ್ವರಾಜ್ ಅವರಿಗೆ ಈ ಬಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಗಿಟ್ಟಿಸಿಕೊಳ್ಳುವಂಥದ್ದು ತೀರಾ ಅನಿವಾರ್ಯ. It's a political ತೀರಾ ನೆಸೆಸಿಟಿಯಲ್ಲಿದ್ದಾರೆ ಪ್ರಮೋದ್ ಮಧ್ವರಾಜ್. ಹಂಗ್ ನೋಡಕ್ ಹೋದ್ರೆ ಕಾರಣ ಏನು ಅಂತ ಹೇಳಿದ್ರೆ, congress ಶಾಸಕರಾಗಿ ಪ್ರಮೋದ್ ಮಧ್ವರಾಜ್ ಆಯ್ಕೆ ಆಗ್ತಾ ಇದ್ದಿದ್ದು ಉಡುಪಿ ವಿಧಾನಸಭಾ ಕ್ಷೇತ್ರದಿಂದ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಚಿವರಾಗಿದ್ದಂತ ಸಂದರ್ಭದಲ್ಲೂ ಕೂಡ ಉಡುಪಿ ಕ್ಷೇತ್ರದ ಶಾಸಕರಾಗಿದ್ದರು. ಆದ್ರೆ ಉಡುಪಿ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ bjp ಯಶ್ಪಾಲ್ ಸುವರ್ಣ ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸಿಕೊಂಡು ಬಂದಿದೆ ಒಂದು. ಇನ್ನು ಪಕ್ಕದ ಕಾಪು ವಿಧಾನಸಭಾ ಕ್ಷೇತ್ರದಿಂದಾದ್ರೂ ಟಿಕೆಟ್ ಸಿಗಬಹುದು ಎನ್ನುವಂತ ನಿರೀಕ್ಷೆಯಲ್ಲಿ ಪ್ರಮೋದ್ ಮಧ್ವರಾಜ್ ಅವರು ಇದ್ರು. ಆದ್ರೆ ಅಲ್ಲೂ ಕೂಡ bjp ಹೊಸ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತು, ಅವರು ಗೆದ್ರು, ಗುರ್ಮೆ ಸುರೇಶ್ ಶೆಟ್ಟಿ ಅವರು. ಹೀಗಾಗಿ ಉಡುಪಿ ಮತ್ತು ಪಕ್ಕದ ಕಾಪು ಎರಡೂ ಕ್ಷೇತ್ರಗಳಲ್ಲೂ ಕೂಡ ಪ್ರಮೋದ್ ಮಧ್ವರಾಜ್ ಅವರಿಗೆ ಸದ್ಯಕ್ಕಂತೂ ರಾಜಕೀಯ ನೆಲೆಯನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ.
ಹೀಗಾಗಿ ಪ್ರಮೋದ್ ಮಧ್ವರಾಜ್ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗುವಂತದ್ದು ಅನಿವಾರ್ಯ. BJPಯಿಂದ ಟಿಕೆಟ್ ಸಿಗಲೇಬೇಕಾದಂತಹ ಅನಿವಾರ್ಯತೆಯಲ್ಲಿದ್ದಾರೆ ಪ್ರಮೋದ್ ಮಧ್ವರಾಜ್ ಅವರ ರಾಜಕೀಯ ಭವಿಷ್ಯದ ಹಿನ್ನೆಲೆಯಲ್ಲಿ. That is very important. ಒಂದು ವೇಳೆ ಟಿಕೆಟ್ ಸಿಗದೆ ಹೋದ್ರೆ ಬಹುಶಃ ಉಡುಪಿಯ ರಾಜಕಾರಣದಲ್ಲಿ ಪ್ರಮೋದ್ ಮಧ್ವರಾಜ್ ಅವರು ಕಂಪ್ಲೀಟ್ ಸೈಡ್ ಲೈನ್ ಆಗಿ ಹೋಗ್ತಾರೆ. BJPಗೆ ಸೇರಿದ ತಪ್ಪಿ, BJPಗೆ ಸೇರಿದ ತಪ್ಪಿ. ಪ್ರಮೋದ್ ಮಧ್ವರಾಜ್ ಅವರು congress ಗೆ ಬರಬಹುದು ಎನ್ನುವಂತಹ ಮಾತುಗಳು ಕೆಲ ದಿನಗಳಿಂದ ಚಾಲ್ತಿಯಲ್ಲಿತ್ತು. ಆದ್ರೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ ಸಿಗಬಹುದು ಎನ್ನುವಂತಹ ಇಂಟರ್ನಲ್ ನೋಟ್ congress ನ ಆಂತರಿಕ ಟಿಪ್ಪಣಿಯಲ್ಲೇ ಅದನ್ನು ಉಲ್ಲೇಖ ಮಾಡಿರೋದ್ರಿಂದಾಗಿ ಬಹುಶಃ ಪ್ರಮೋದ್ ಮಧ್ವರಾಜ್ congress ನ ಕಡೆಗೆ ವಾಲುವಂತಹ ಸಾಧ್ಯತೆಗಳಿಲ್ಲ. ಅವರು BJPಯಿಂದ ಟಿಕೆಟ್ ಪಡೀಲಿಕ್ಕೇನೆ ಲಾಬಿಯನ್ನು ನಡೆಸ್ತಾ ಇದ್ದಾರೆ. ಇತ್ತ ಶೋಭಾ ಕರಂದ್ಲಾಜೆ ಅವರ ವಿರುದ್ಧ ಅಪಪ್ರಚಾರವನ್ನು ಮಾಡಲಾಗ್ತಾ ಇದೆ, ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ ಯಡಿಯೂರಪ್ಪನವರೇ ವಕಾಲತ್ತನ್ನು ವಹಿಸಿರುವ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯ ಟಿಕೆಟ್ ಹಂಚಿಕೆಯಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಪ್ರಭಾವ ಜಾಸ್ತಿ ಇರುವ ಹಿನ್ನೆಲೆಯಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಕ್ಕರೂ ಕೂಡ ಅಚ್ಚರಿ ಏನೂ ಇಲ್ಲ, ಅಚ್ಚರಿ ಏನೂ ಇಲ್ಲ. Because coastal belt ಆಗಿರೋದ್ರಿಂದಾಗಿ, ಮಲೆನಾಡು ಮತ್ತು ಕರಾವಳಿಯ ಬೆಲ್ಟ್ ಆಗಿರೋ ಕಾರಣ BJPಯ ಒಂದು ಲೆಕ್ಕಾಚಾರ ಇದೆ, ಇದು ಹಿಂದುತ್ವದ ಪ್ರಯೋಗಶಾಲೆ ಆಗಿರೋ ಕಾರಣ ನಾವಿಲ್ಲಿ ಟಿಕೆಟ್ ಯಾರಿಗೆ ಕೊಟ್ಟರು ಕೂಡ ಗೆಲ್ತೀವಿ ಅಂತ ಹೇಳಿ. ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತೆ ಟಿಕೆಟ್ ಕೊಟ್ಟು ಗೆಲುವು ಕಷ್ಟ ಆಗ್ಬಹುದು, ಬಟ್ ಗೆಲ್ತೀವಿ ಎನ್ನುವಂತ ವಿಶ್ವಾಸದಲ್ಲಿ bjp ನಾಯಕರಿದ್ದಾರೆ. ಎಸ್ಪೆಷಲಿ ಯಡಿಯೂರಪ್ಪನವರೇ ಹೇಳಿದರು, ಶೋಭಾ ಕರಂದ್ಲಾಜೆ ಅವರ ಪರ ವಕಾಲತ್ತನ್ನು ವಹಿಸಿದ್ದಾರೆ. ಹೀಗಾಗಿ ಪ್ರಮೋದ್ ಮಧ್ವರಾಜ್ ಅವರ ಈ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಏನಿದೆ, ಇದು ಎಷ್ಟರ ಮಟ್ಟಿಗೆ ಅವರಿಗೆ ಟಿಕೆಟ್ ಅನ್ನ ತಂದುಕೊಡುವಷ್ಟು ಪ್ರಭಾವವನ್ನು ಬೀರಬಹುದು ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಕಳೆದ ಬಾರಿ BJPಗೆ ಸೇರುವಂತಹ ಸಂದರ್ಭದಲ್ಲಿ ಬಹುಶಃ ಅತ್ಯಂತ ದೊಡ್ಡ ಹೊಗಳಿಕೆಯ ಮಾತುಗಳನ್ನ ಪ್ರಧಾನಿ ಮೋದಿಯವರ ಬಗ್ಗೆ ಪ್ರಮೋದ್ ಮಧ್ವರಾಜ್ ಅವರು ಆಡಿದ್ರು. ಅವರನ್ನ ಪ್ರಮೋದ್ ಮಧ್ವರಾಜ್ BJPಗೆ ಬಂದ ಬಳಿಕ ಅವರನ್ನ MLC ಮಾಡ್ತಾರೆ ಅಂತಿತ್ತು, MLC ಮಾಡಲಿಲ್ಲ. bjp ಸರ್ಕಾರ ಇದ್ದಾಗಲೂ ಕೂಡ ನಡೆದಂತೆ MLC ಚುನಾವಣೆಯಲ್ಲಿ MLC ಮಾಡಲಿಲ್ಲ. ಇತ್ತೀಚೆಗೆ ನಡೆದಂತಹ ಚುನಾವಣೆಗಳಲ್ಲೂ ಕೂಡ ಅವರಿಗೇನು ಟಿಕೆಟ್ ಕೊಟ್ಟಿಲ್ಲ bjp. ಸೊ ಪ್ರಮೋದ್ ಮಧ್ವರಾಜ್ ಅವರಿಗೆ ರಾಜಕೀಯ ಅಳಿವು ಉಳಿವಿನ ಪ್ರಶ್ನೆ, ಲಾಬಿಯನ್ನು ಮಾಡ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ವರ್ಸಸ್ ಪ್ರಮೋದ್ ಮಧ್ವರಾಜ್, ಯಾರಿಗೆ ಟಿಕೆಟ್ ಕೊಡಬಹುದು? ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಟೀಮ್ ಯಾರ ಪರವಾಗಿ ಹೆಚ್ಚು ವಕಾಲತ್ತನ್ನ ಮಾಡುತ್ತೆ ಅವರಿಗೆ ಟಿಕೆಟ್ ಸಿಗಬಹುದು. ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತೆ ಟಿಕೆಟ್ ಸಿಕ್ಕರೆ ಯಾವ ಅಚ್ಚರಿಯೂ ಪಡಬೇಕಾದ ಅಗತ್ಯ ಇಲ್ಲ. ಕಾರಣ ಆಲ್ರೆಡಿ ಯಡಿಯೂರಪ್ಪನವರು ಶೋಭಾ ಕರಂದ್ಲಾಜೆ ಅವರ ಪರವಾಗಿಯೇ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆ ಅಂಶ CT ರವಿಯ ಅವರ ಮಾತಿನಲ್ಲಿ ಗೊತ್ತಾಗ್ತಾ ಇದೆ. ಲೋಕಸಭಾ ಚುನಾವಣೆ ಮುಗಿದಾದ ಬಳಿಕ ನಾನು ಮಾತಾಡ್ತೀನಿ ಎಲ್ಲವನ್ನ ಅಂತ ಹೇಳಿದ್ದಾರೆ ಅವರು. Wait and see. Pramod Madhwaraj try ಮಾಡ್ತಾ ಇದ್ದಾರೆ. ರಾಜಕೀಯ ಅಳಿವು ಉಳಿವಿನ ಪ್ರಶ್ನೆ.
ಎಲ್ಲ ಶಾರ್ಟ್ ಟರ್ಮ್ ಲೆಕ್ಕಾಚಾರಗಳು, ಅಲ್ಪಕಾಲದ ರಾಜಕೀಯ ಲೆಕ್ಕಾಚಾರಗಳಿಗೆ ಹೆಜ್ಜೆಯನ್ನು ಇಟ್ಟರೆ ಯಾವ ತರ ಅದು ಬ್ಯಾಕ್ ಫೈರ್ ಆಗುತ್ತೆ ಅಲ್ಪಕಾಲದಲ್ಲೇ ಎನ್ನುವುದಕ್ಕೆ ಒಂದು ವೇಳೆ ಪ್ರಮೋದ್ ಮಧ್ವರಾಜ್ ಅವರಿಗೆ ಟಿಕೆಟ್ ಸಿಕ್ಕರೆ ಅದೇ ಆಗುವಂಥದ್ದು. ಪ್ರಮೋದ್ ಮಧ್ವರಾಜ್ ಅವರಿಗೆ ಲೋಕಸಭಾ ಚುನಾವಣೆಯಲ್ಲೂ ಟಿಕೆಟ್ ಮಿಸ್ ಆದ್ರೆ ತಮ್ಮ ಅಲ್ಪಕಾಲದ ರಾಜಕೀಯ ಪಲ್ಲಟಕ್ಕೆ ಪ್ರಮೋದ್ ಮಧ್ವರಾಜ್ ಹೊಡೆತವನ್ನು ತಿನ್ನಬೇಕಾಗುತ್ತೆ.